ಎಲ್ಲರಿಗೂ ನಮಸ್ತೆ, welcome back to my YouTube channel. ಇದು ಯಾವ ವಿಡಿಯೋ ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ. ಹೌದು, ತುಂಬ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿ ವರ್ಷವೂ 11 ದಿನ ನಾವು ಕೂಡಿಸ್ತೀವಿ. ಅಂದರೆ ನಮ್ಮ ತಂದೆ ಊರು ಬಂದು chitradurga. ಸೊ ಅಲ್ಲಿಂದ ಒಂದು ವಿಡಿಯೋ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಬೇಗ ಹಾಕಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಲಕ್ಷಾಂತರ ಜನ ಸೇರ್ತಾರೆ. ಡೊಳ್ಳು ಕುಣಿತ, ಥರ ಥರ ಮೆರವಣಿಗೆ, ಕುಣಿತಗಳು ಎಲ್ಲನೂ ಮಾಡಿಕೊಂಡು ನಾವು ಅಷ್ಟು ಚಂದವಾಗಿ ಆ ಗಣೇಶನ ವಿಜೃಂಭಣೆಯಿಂದ ಭಾಳ ಅದ್ಧೂರಿಯಾಗಿ ಮಾಡ್ತಾರೆ. ಮತ್ತು ಪ್ರತಿದಿನ ಊಟ ಬಡಿಸ್ತಾರೆ, ಮತ್ತು ಪ್ರಸಾದಗಳು ಎಲ್ಲ ಕೊಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಡೆಕೋರೇಷನ್ಸ್ ನೋಡ್ತಾ ಇದ್ದೀರಾ ನೀವು, ತುಂಬಾ ಚೆನ್ನಾಗಿದೆ. ಮತ್ತು ಲಕ್ಷಾಂತರ ಜನ ಬಂದು ಸೇರ್ತಾರೆ. ಬಂದು ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಮೆರವಣಿಗೆಯಿಂದ ನಾವು ಗಣೇಶನ ಬೀಳ್ಕೊಡ್ತೀವಿ. ಮತ್ತು ಬಿಡೋವಾಗ ಅಷ್ಟೇ ತುಂಬ ಚೆನ್ನಾಗಿ ನೋಡಿ, ಇದನ್ನು ನೋಡ್ತಾ ಇದ್ದೀರಾ, ಎಷ್ಟು ಚಂದವಾಗಿ ಅಲಂಕಾರ ಮಾಡಿದ್ದಾರೆ. ಅಂದರೆ ಸೆಟಪ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಒಳ್ಳೆ ಅರಮನೆ ಇದ್ದಂಗಿದೆ. ಸೊ ಗಣೇಶನು ಅಷ್ಟೇ ಮುದ್ದಾಗಿ ಕಾಣ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಇವರೆಲ್ಲ ನಮ್ಮ ಗ್ರಾಮ ದೇವತೆಯರು, ಅಂದರೆ ಏಕನಾಥೇಶ್ವರಿ, ಬರ್ಗೇರಮ್ಮ, ತಿಪ್ಪಿನಘಟ್ಟಮ್ಮ, ದುರ್ಗಾದೇವಿ, ಮತ್ತು ಹುಚ್ಚುಂಗವ್ವ, ಕಣಿವೆ ಮಾರಮ್ಮ, ಈ ಥರ ತುಂಬ ಗ್ರಾಮ ದೇವತೆಯರಿದ್ದಾರೆ. ಸೊ ಅವರೆಲ್ಲ ಒಂದು ಇರುವಂಥ ಇದರಲ್ಲಿ ಆ ಜಾಗದಲ್ಲಿ ನಾವಿದ್ದೀವಿ ಅನ್ನೋದೇ ನಮಗೊಂದು ತುಂಬಾ ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು. ಆ ಎಲ್ಲ ದೇವರ ಆಶೀರ್ವಾದ ನಿಮಗೆ, ನಿಮ್ಮ ಮನೆ ಮೇಲೆ ಸದಾ ಇರಲಿ, ಸದಾ ಕಾಪಾಡಲಿ ದೇವರು ನಿಮಗೆ ಅಂತ ಹೇಳ್ತಾ, ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಗಣೇಶನ ಬಿಡೋದು ಒಂದು ಚಿಕ್ಕ ವಿಡಿಯೋ ನಾನು ಮಾಡಿದ್ದೀನಿ. ಸೊ ನೀವು ನೋಡಿ, ಆ ಗಣೇಶ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ವಿಘ್ನಗಳು ನಿಮ್ಮ ಬಾಳಲ್ಲಿರೋ ಎಲ್ಲ ವಿಘ್ನಗಳು ಹೋಗಲಿ, ಹೊಸ ಬದುಕು ಬರಲಿ, ಖುಷಿ ಖುಷಿಯಿಂದ ಇರಿ ಅಂತ ಹೇಳ್ತಾ, ಮತ್ತು ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. Thank you for watching.